ಹಲೋ ಗೈಸ್, ರೋಹಿತ್ ಬಳಿಕ ಟೀಮ್ ಇಂಡಿಯಾದಲ್ಲಿ ರೋಹಿತ್ ಸ್ಥಾನ ತುಂಬೋರ್ಯಾರು? ಒಂದು ಸ್ಥಾನಕ್ಕೆ ನಾಲ್ವರ ಪೈಪೋಟಿ. ಟೀಮ್ ಇಂಡಿಯಾಗೆ ರೋಹಿತ್ ಈಗ ಟಿ ಟ್ವೆಂಟಿ ಫಾರ್ಮ್ಯಾಟ್ಗೆ ಗುಡ್ ಬೈ ಹೇಳಿದರು. ಬಟ್ ಈ ವರ್ಲ್ಡ್ ಕಪ್ ಮುಕ್ತಾಯದ ಬೆನ್ನಲ್ಲೇ ಟೀಮ್ ಇಂಡಿಯಾಗೆ ರೋಹಿತ್ ಆಗಲಿ ವಿರಾಟ್, ಜಡೇಜಾ ಕೂಡ ಗುಡ್ ಬೈ ಹೇಳಿದ್ದಾರೆ. ರೋಹಿತ್ ಬಳಿಕ ಟೀಮ್ ಇಂಡಿಯಾದಲ್ಲಿ ಮುಂದಿನ ಉತ್ತರಾಧಿಕಾರಿ ಯಾರು ಎಂಬ ಪ್ರಶ್ನೆಗೆ ಇದೀಗ ನಾಲ್ವರ ಪೈಪೋಟಿ ಏರ್ಪಟ್ಟಿದೆ. ಬಟ್ ಇದೇ ಥರ ಈ ಒಂದು ಸುದ್ದಿಯ ಡೀಟೇಲ್ಸನ್ನು ನಾನು ಪ್ರತಿಯೊಂದು ಮಾಹಿತಿಯನ್ನು ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ. ಟಿ ಟ್ವೆಂಟಿ ಕ್ರಿಕೆಟ್ ಫಾರ್ಮ್ಯಾಟಲ್ಲಿ ರೋಹಿತ್ ಶರ್ಮಾ ಅವರು ಟೀಮ್ ಇಂಡಿಯಾವನ್ನು ಉತ್ತುಂಗಕ್ಕೆ ಏರಿಸಿದರು. ಬಟ್ ವರ್ಲ್ಡ್ ಕಪ್ ಕೂಡ ಇವರು ಗೆಲ್ಲಿಸಿಕೊಟ್ಟರು. ಈ ಬಳಿಕ ಅವರು ವರ್ಲ್ಡ್ ಕಪ್ ಮುಕ್ತಾಯದ ಬೆನ್ನಲ್ಲೇ ಇದೀಗ ಟಿ ಟ್ವೆಂಟಿಗೆ ವಿದಾಯ ಕೂಡ ಹೇಳಿದರು. ಈ ಬಳಿಕ ಟೀಮ್ ಇಂಡಿಯಾದಲ್ಲಿ ರೋಹಿತ್ ಅವರ ಸ್ಥಾನ ತುಂಬೋರ್ಯಾರು ಎಂಬ ಪ್ರಶ್ನೆಗೆ ಇದೀಗ ನಾಲ್ವರು ಉತ್ತರ ಕೊಟ್ಟಿದ್ದಾರೆ. ಬಟ್ ಆ ನಾಲ್ವರು ಯಾರೆಲ್ಲ ಅಂತ ಕೇಳೋದಾದರೆ ನೋಡ್ಬೋದು. ಮೊದಲಿಗೆ ಅವರ ಒಂದು ಸ್ಥಾನದಲ್ಲಿ ಯಾರು ಬರ್ಬೋದು ಅಂದರೆ ಸೂರ್ಯಕುಮಾರ್ ಯಾದವ್ ಕೂಡ ಈ ಒಂದು ಲಿಸ್ಟಲ್ಲಿದ್ದಾರೆ. ಇನ್ನು ಸೆಕೆಂಡ್ ಲಿಸ್ಟಲ್ಲಿ ಹಾರ್ದಿಕ್ ಪಾಂಡ್ಯ ಇದ್ದಾರೆ. Number three Rishabh Pant, number four Bumrah ಇದ್ದಾರೆ. ನನ್ನ ಪ್ರಕಾರ ಏನಪ್ಪ ಅಂದರೆ ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ ಆಗಿ ರಿಷಬ್ ಪಂತ್ ಅವರು ವೈಸ್ ಕ್ಯಾಪ್ಟನ್ ಆಗುವ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಇದು ಏನಪ್ಪ ಅಂದರೆ ಸದ್ಯಕ್ಕೆ ಬರ್ತಿರುವಂತಹ ನ್ಯೂಸ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡ್ತಾ ಬನ್ನಿ. Thank you.